ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್ ನಿರೋಣಿ. ಕಳೆದ ಕೆಲ ದಿನಗಳ ಹಿಂದೆ, ಅಂದರೆ ಒಂದು ಎರಡು ತಿಂಗಳ ಹಿಂದೆ ರಾಜ್ಯ ಹಾಗೂ ನೆರೆ ರಾಜ್ಯಗಳಲ್ಲಿ ಸಾಕಷ್ಟು ಮಳೆ ಬಂದು ಅವಾಂತರಗಳು ಕೂಡ ನಡೆದಿತ್ತು. ಅಷ್ಟೇ ಅಲ್ಲದೆ ಸಾಕಷ್ಟು ಸಾವು ನೋವುಗಳು ಕೂಡ ಆಗಿತ್ತು. ವೈನಾಡು ದೇವರ ನಾಡಲ್ಲಿ ಎರಡು ಮೂರು ಗ್ರಾಮಗಳೇ ಕೊಚ್ಚಿ ಹೋಗಿತ್ತು, ಅಷ್ಟರ ಮಟ್ಟಿಗೆ ಮಳೆ ಆಗಿತ್ತು. ನಮ್ಮ ರಾಜ್ಯದಲ್ಲೂ ಕೂಡ ಕಾರವಾರದಲ್ಲಿ, ಕಾರವಾರದ ಶಿರೂರಲ್ಲಿ ಗುಡ್ಡ ಕುಸಿದು ಹೋಗಿತ್ತು. ಭಾರಿ ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿದಿತ್ತು. ಈ ಒಂದು ಗುಡ್ಡ ಕುಸಿತ ಪ್ರಕರಣದಲ್ಲಿ ಎಂಟು ಜನ ಬಚಾವಾಗಿದ್ರು, ಇನ್ನು ಮೂರು ಜನ ಕೊಚ್ಚಿ ಹೋಗಿದ್ರು. ಒಟ್ಟು ಹನ್ನೊಂದು ಜನ ಈ ಗುಡ್ಡ ಕುಸಿತ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ರು. ಅಂದ್ರೆ ಯಾವ ರೀತಿಯಾಗಿ ಆ ಗುಡ್ಡ ಕುಸಿತಿತ್ತು ಅನ್ನುವಂಥದ್ದನ್ನ ನೀವು ಯೋಚನೆ ಮಾಡಿ. ಮತ್ತು ಒಂದು ಲಾರಿ ಏನಿತ್ತು, ಒಂದು ಲಾರಿ ಇತ್ತು, ಆ ಲಾರಿ ಸಂಪೂರ್ಣವಾಗಿ ನೀರಿಗೆ ಕೊಚ್ಚಿ ಹೋಗಿತ್ತು. ಅಂದ್ರೆ ಒಂದು ನಲವತ್ತು ಅಡಿಗಿನ್ನ ಹೆಚ್ಚು ಆಳಕ್ಕೆ ಅಂತಂದ್ರೆ ಈ ಮಣ್ಣಿನ ಜೊತೆಗೆ ಲಾರಿ ಕೂಡ ಕುಸಿದು ಆ, ನದಿಯಲ್ಲಿ ಮುಳುಗೋಗಿತ್ತು. ಆ ಒಂದು ಲಾರಿಯನ್ನು ಹುಡುಕೋದಕ್ಕೆ ಆ, ಏನು ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಆಗಿರ್ಬೋದು, ಆ, ಕೆಲವು ನಿಗ್ರಹ ದಳಗಳು ಸಾಕಷ್ಟು ಶ್ರಮವನ್ನು ಹಾಕಿ ಆ, ಎಪ್ಪತ್ತೈದು ದಿನಗಳಿಂದ ಹುಡುಕೋದಕ್ಕೆ ಆರಂಭ ಮಾಡಿದ್ರು. ನಮಗೆ ಲಾರಿ ಮುಖ್ಯ ಆಗಿರಲಿಲ್ಲ, ಲಾರಿ ಮುಖ್ಯ ಆಗಿರಲಿಲ್ಲ. ಲಾರಿಯಲ್ಲಿರುವಂತಹ ಮೂರು ಜನ ನಮಗೆ ಬೇಕಾಗಿತ್ತು. ಈ ಅರ್ಜುನ್ ಮತ್ತು ಲೋಕೇಶ್, ಜಗನ್ ಅಂತಕ್ಕಂತಹ ಮೂರು ಜನ ಈ ಲಾರಿ ಆ, ಒಂದು ಏನು ಮುಳುಗೋಗಿತ್ತಲ್ಲ, ಲಾರಿಯಲ್ಲಿ ಸಮೇತ ಕೊಚ್ಚಿ ಹೋಗ್ಬಿಟ್ಟಿತ್ತು.